ನೋಡೋ ಚಿಕ್ಕ ಚಿಕ್ಕ ಸಹಾಯಗಳು ಅಥವಾ ಚಿಕ್ಕ ಚಿಕ್ಕ ಕೇರಿಂಗ್ ಕಾಳಜಿ ವಹಿಸ್ತಿಲ್ಲ ಆರೈಕೆ ಮಾಡ್ತಿಲ್ಲ ಅದು ಎಂಥ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ ಅಂತ ಉದಾಹರಣೆ ನಮ್ಮಮ್ಮ ನಾನು ಯಾವಾಗಲೇ ಮಲಗಲಿ ಮಲಗ ಸುಮ್ಮನೆ ಕೈ ಹಿಡ್ಕೊಂಡು ಮದುವೆ ದಿಂಬು ತಗೊಂಬಂದು ಕೊಡ್ತಾರೆ ಇನ್ನೂ ನಿದ್ರೆಗೆ ಜಾರಿಲಲ್ಲ ಸ್ವಲ್ಪ ಅರ ನಿದ್ರೆ ಅವ್ರು ಕೊಟ್ಟಾಗ ದಿಂಬು ತಲೆಗೆ ಬಂದಿರ್ತಾರೆ ಸ್ವರ್ಗ ಸುಖ ಆದಂಗೆ ಅನಿಸುತ್ತೆ ಒಂದು ಸಣ್ಣ ಸಹಾಯ ಯಾರೋ ಒಬ್ರು ಕೆಳಗಡೆ ಕುಂತು ಮೇಲೆ ಕುಂತ್ಕೊಳ್ಳಿ ಅವ್ರಿಗೆ ಒಂದು ಚೇರ್ ವ್ಯವಸ್ಥೆ ಮಾಡ್ಕೊಡೋದು ಫ್ಯಾನ್ ಹಾಕ್ತೀನಿ ರೀ ಅಂತ ಫ್ಯಾನ್ ಹಾಕೋದು ಇಲ್ಲಿ ಎ ಸಿ ಹಾಕೋದು ಅವ್ರಿಗೊಂದು ಜ್ಯೂಸ್ ಕೊಡೋದು ಇದೆಲ್ಲ ಚಿಕ್ಕ ಚಿಕ್ಕ ಆರೈಕೆ ಕಾಳಜಿ ಇದನ್ನು ಮಾಡಿ ನೋಡು ಎಂಥ ಅದ್ಭುತವಾಗುತ್ತೆ ಒಂದು ಬಾಯಲ್ಲಿ ಹೇಳುವಂಥದ್ದು ಅದು ಮೆಚ್ಚುಗೆ ವ್ಯಕ್ತಪಡಿಸೋದು ಅಥವಾ ಹೊಗಳಿಕೆ ಸೊ ಚಿಕ್ಕ ಚಿಕ್ಕ ಸಹಾಯಗಳು ಬಾಯಿ ಬಿಟ್ಟು ಮಾತಾಡಿದ್ರೆ ಹೊಗಳಿಕೆ ಮೆಚ್ಚುಗೆಯನ್ನು ಹೇಳಬೇಕು ಅದು ಬೇರೆ ವಿಚಾರ ಬಟ್ ಬಾಯಿ ಕ್ರಿಯೆ ಕೆಲಸದ ಮೂಲಕ ಮಾಡಿ ತೋರಿಸ್ಬೇಕು ಅವರೆಲ್ಲೋ ಪರ್ಕೆ ಹುಡುಕ್ತಾ ಇರ್ತಾರೆ ನೀನು ಹೋಗಿ ತಗೊಂಬಂದು ಕೊಟ್ಟು ನೋಡು ಪರ್ಕೆ ಅಬ್ಬಾ ಖುಷ್ ಆಯ್ತು ಏನೋ ಹುಡುಕಾಟ ಮಾಡ್ತಾ ಇರ್ತಾರೆ ಅದು ನಿಮಗೆ ಗೊತ್ತಿದ್ರೆ ಕಾಣಿಸಿದ್ರೆ ತಗೊಂಡೋಗಿ ಹೆಲ್ಪ್ ಮಾಡಿದರೆ ಆಗ್ತಾರೆ ಸೊ ಸಣ್ಣ ಸಣ್ಣ ಸಹಾಯಗಳು ನಿಮ್ಮ ಮನೆಯಲ್ಲಿರೋ ಹೆಂಡತಿಗಾಗಿರ್ಬೋದು ಮಕ್ಳಿಗಾಗಿರ್ಬೋದು ಅಪ್ಪ ಅಮ್ಮ ಅಣ್ಣ ತಮ್ಮ ಅಥವಾ ಸ್ನೇಹಿತರಿಗೆ ನೀನು ಕೆಲಸ ಮಾಡೋ ಜಾಗದಲ್ಲಿ ಸಹೋದ್ಯೋಗಿಗಳಿಗೆ ಚಿಕ್ಕ ಚಿಕ್ಕ ಸಹಾಯ ಸಣ್ಣ ಸಣ್ಣದು ಎಂಥ ಅದ್ಭುತವಾದ ಬಾಂಧವ್ಯ ಬೆಳೆಯುತ್ತೆ ಅಂತಂದರೆ ನಿಜವಾಗಲೂ ಇದೆಲ್ಲವೂ ಕೂಡ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಇದನ್ನು ಹೇಳ್ಕೊಟ್ಬಿಟ್ರೆ ಚಿಕ್ಕ ಚಿಕ್ಕದಾಗಿ ಸಹಾಯ ಮಾಡೋದನ್ನು ಅದ್ಭುತವಾದ ಫಲಿತಾಂಶ ಕೊಡುತ್ತೆ ದೊಡ್ಡ ದೊಡ್ಡದು ಅದೆಲ್ಲ ಮಾಡಿದ್ರು ನಡೀತದು ಮಾಡ್ತಿದ್ರು ನಡೀತದೆ ಬಟ್ ಚಿಕ್ಕ ಚಿಕ್ಕದು ಇದು ದಿನನಿತ್ಯ ಪ್ರತಿ ಕ್ಷಣದಲ್ಲಿ ನಾವು ಬದುಕೋದಕ್ಕೆ ಬಹಳ ಬಹಳ ರಹಸ್ಯಮಯವಾಗಿ ಫ್ಯೂಲ್ ಕೆಲಸ ಮಾಡೋದನ್ನು ಮಾಡುತ್ತೆ ಆದ್ದರಿಂದ ನಾನು ಹೇಳೋದನ್ನು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿಕೊ ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊಳ್ಳೋದಕ್ಕೆ ನೀನು ಮನನ ಮಾಡಬೇಕಾಗುತ್ತೆ ನಾನು ಹೇಳೋದನ್ನೆಲ್ಲ ಮೆಲ್ಕಾಗ್ತಾ ಇರಬೇಕು ಮೆಲ್ಕಾಕಿದ್ರೆ ಖಂಡಿತವಾಗೂ ನಿಮಗೆಲ್ಲ ಹೊರತಾ ಇದೆ ಈಗಲಿಂದ ಈ ಕ್ಷಣದಿಂದನೇ ಶುರು ಮಾಡ್ತೀನಿ ಚಿಕ್ಕ ಚಿಕ್ಕ ಸಹಾಯ ಎಂಥ ಅದ್ಭುತವಾದ ಫಲಿತಾಂಶ ಸಿಗುತ್ತೆ ನೋಡಿ